ಈ ದಿನ ರಾಯಚೂರು ನವ ಸಮಾಜ ಅಧ್ಯಕ್ಷರು ಲಿಂಗಯ್ಯ ಹಾಗೂ ಅಯ್ಯಪ್ಪ ತಂಡದೊಂದಿಗೆ ದಾವಣಗೆರೆ ಜಿಲ್ಲಾಧಿಕಾರಿಗಳ ಕಚೇರಿಗೆ ಮನವಿ ಪತ್ರ ಕೊಡಲಾಯಿತು. ನೈಜ ನಾಯಕ ಬೇಡರ ಪಡೆಯ ರಾಜ್ಯಾಧ್ಯಕ್ಷರಾದ ಕರಿಯಪ್ಪ ಟಿಎಸ್ ಹಾಗೂ ತಾಲೂಕು ಅಧ್ಯಕ್ಷರು ರಾಘವೇಂದ್ರ ದಾವಣಗೆರೆ, ಧನ್ಯಕುಮಾರ್ ಬಾನವಳ್ಳಿ ಸಹ ಭಾಗಿಯಾಗಿದ್ದರು.
ಸ್ಥಾಪನೆ ಮಾಡಕ್ಕಾಗಲ್ಲ ಅಂತ ನಮ್ಮ ದಾವಣಗೆರೆ ಜಿಲ್ಲಾಧಿಕಾರಿಗಳು ಹೇಳ್ತಾ ಇದ್ದಾರೆ. ಇದಕ್ಕೆ ಏನು ನಮ್ಮ ಸಮಾಜದಲ್ಲಿ ಕಾನೂನಾತ್ಮಕವಾಗಿ ಹೋರಾಟ ಮಾಡ್ತೀನಿ, ನಾನು ಅದನ್ನ ಸಾಧನೆ ಮಾಡ್ತೀನಿ, ಇದನ್ನ ಸಾಧನೆ ಮಾಡ್ತೀನಿ, ಲಕ್ಷಗಟ್ಟಲೆ ನಾನು ಜನರಿಗೆ ಸಹಾಯ ಮಾಡಿದ್ದೀನಿ ಅನ್ನೋಂಥ ಧುರೀಣರು ಇದ್ದೀರಲ್ಲ ವಾಲ್ಮೀಕಿ ಸಮಾಜದಲ್ಲಿರ್ತಕ್ಕಂಥ ನಾಯಕರು, ಅದು ಯಾವ ಸುಪ್ರೀಂ ಕೋರ್ಟ್ ಆರ್ಡರ್ ಯಾವ ರೀತಿ ಆಗಿದೆ ಅದ್ರ ಬಗ್ಗೆ ಸ್ವಲ್ಪ ತಿಳ್ಕೊಂಡು ನಮ್ಮ ದಾವಣಗೆರೆ ಜಿಲ್ಲೆಯಲ್ಲಿ ಆಗಿರ್ತಕ್ಕಂಥ ಅನ್ಯಾಯವನ್ನ ಸರಿಪಡಿಸಬೇಕು ಕರ್ನಾಟಕದಲ್ಲಿರ್ತಕ್ಕಂಥ ಎಲ್ಲ ವಾಲ್ಮೀಕಿ ಜನಾಂಗ ಅಂತ ಪ್ರತಿಯೊಬ್ಬರಿಗೂ ಕೈ ಮುಗಿದು ಕೇಳ್ಕೊಳ್ತೀನಿ. ನಮಸ್ಕಾರ.
ದಾವಣಗೆರೆ ಜಿಲ್ಲೆ ಆಫೀಸಿಗೆ ನಾವು ಇವತ್ತು ಜಿಲ್ಲಾಧಿಕಾರಿಗಳು ಒಂದು ಮನವಿಯನ್ನು ಕೊಡಕ್ಕೆ ಬಂದಿದ್ವಿ. ಭಾನುವಳ್ಳಿಯಲ್ಲಿ ಸುಮಾರು ಆರು ತಿಂಗಳ ಹಿಂದೆ ರಾ- ರಾಜವೀರ ಮದಕರಿ ದ್ವಾರಬಾಗಿಲು ಮತ್ತು ಶ್ರೀ ಮಹರ್ಷಿ ವಾಲ್ಮೀಕಿ ನಾಮಫಲಕವನ್ನು ತೆರವುಗೊಳಿಸಿತ್ತು. ಅದನ್ನು ತೆರವುಗೊಳಿಸಿದ ವಿರುದ್ಧವಾಗಿ ನಾವು ನಮ್ಮ ಸಮಾಜದ ಶಾಸಕ ಸಂಸದರಾದ ಜಿ ಕುಮಾರ್ ನಾಯ್ಕ ಸಾಹೇಬರು ಒಂದು ಲೆಟರ್ ಕೊಟ್ಟಿದ್ರು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ. ಅದರ ತರವಾಗಿ ನಾವು ಇವತ್ತು ಮಾನ್ಯ ದಾವಣಗೆರೆ ಜಿಲ್ಲಾಧಿಕಾರಿಗಳಿಗೆ ಬಂದ್ಬಿಟ್ಟು ಒಂದು ಮನವಿ ಕೊಟ್ಟಿದ್ವಿ. ಅದನ್ನು ಆದಷ್ಟು ಬೇಗ ಮರುಸ್ಥಾಪನೆ ಮಾಡಿಕೊಡ್ಬೇಕಂತೇಳಿ ಹೇಳಿದ್ದೀವಿ. ಅವರು ನಕಾರಾತ್ಮಕವಾಗಿ ನಮಗೆ ಸ್ಪಂದನೆ ಕೊಟ್ಟಿದ್ದಾರೆ. ಅವ್ರು ಏನಾನ ನಮಗೆ ನ್ಯಾಯ ಕೊಡಿಸ್ಲಿಲ್ಲ ಅಂದ್ರೆ ಮುಂದಿನ ದಿನದಲ್ಲಿ ಇದೇ ಜಿಲ್ಲಾಧಿಕಾರಿ ಮುಂದೆ ಧರಣಿ ಕೂಡುವಂಥ ಕೆಲಸ ನಾವು ಸಮಾಜದವ್ರು ಎಲ್ಲರೂ ಮಾಡ್ತೀವಿ. ಹಾಗಾಗಿ ಇವತ್ತು ಅವ್ರಿಗೊಂದು ಮನವಿ ಮಾಡಿಕೊಟ್ಟಿದ್ದೀವಿ. ನೋಡೋಣ, ಅವ್ರು ಏನು ಮುಂದಿನ ಕಾನೂನು ಕ್ರಮ ತಗೊಂತಾರೆ, ಅದರ ಮೇಲೆ ಮುಂದಿನ ನಮ್ಮ.